Hello hi good morning. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಂತೆ. ಇದು ಟೂ ಡೇಸ್ ಬ್ಲಾಗು, ನಿನ್ನೆ ಮತ್ತು ಇವತ್ತು ಎರಡು ದಿನ ಬೇಕು. ಪೂರಿ ಮಾಡೋಣ ಅಂದ್ಬಿಟ್ಟು ಹಸಿಟ್ಟೆಲ್ಲ ಕಲಸಿ ಕಲಿಸ್ಬಿಟ್ಟು ಎದ್ದು ಹೋಗ್ಬಿಟ್ಟು ಪೂಜೆ ಮಾಡೋಣ, ಮಂಗಳವಾರ ಅಂದ್ಬಿಟ್ಟು ಪೂಜೆ ಮಾಡೋಣ ಅಂದ್ಬಿಟ್ಟು ಸ್ನಾನ ಮಾಡ್ಕೊಬಂದೆ ಪೂಜೆ ಮಾಡೋಕ್ಕೆ. ನೋಡಿ ಪೂಜೆ ಎಲ್ಲ ರೆಡಿ ಮಾಡಿದ್ದೀನಿ. ಮನೆಯಲ್ಲಿ ಪೂಜೆ ಆದರೆ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ. ಅದಕ್ಕೋಸ್ಕರ ಪೂಜೆ ಎಲ್ಲ ಮಾಡಿ ನಮ್ಮ ಹಸ್ಬೆಂಡ್ಗೆ ಚಪಾತಿ ಮತ್ತು ಚಿಕನ್ ಫ್ರೈ ಇತ್ತು, ಅವ್ರಿಗೆ ಹಾಕ್ಕೊಟ್ಟೆ. ನಾನು ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಗ್ಲಾಸ್ ಬಿಸಿನೀರು ಕುಡಿತೀನಿ. ಬಿಸಿನೀರು ಕುಡಿತಾಯಿದ್ದೀನಿ ನೋಡಿ ಗೈಸ್. ಎಲ್ಲರೂ ಸಪೋರ್ಟ್ ಮಾಡಿ ಸಪೋರ್ಟ್ ಮಾಡ್ಕೊಳ್ತೀರಾ ಅಂದ್ಕೊಂಡಿದ್ದೀನಿ. ಹಾಗೆ ಪೂಜೆ ಎಲ್ಲ ಮಾಡಿ ಬಿಸಿನೀರು ಕುಡ್ದು ಯಾಕೋ ಬೇಗ ಹೊಟ್ಟೆ ಹಸಿತು. ನಾನು ಇನ್ನೇನು ಟಿಫನ್ ಆಗಿತ್ತಲ್ಲ, ಟಿಫನ್ ತಿನ್ನೋಣ ಅಂದ್ಬಿಟ್ಟು ನಾನು ಚಪಾತಿನೆಲ್ಲ ಪೂರಿ ಪೂರಿ ಮತ್ತು ಚಿಕನ್ ಫ್ರೈ ತಿಂತಾಯಿದ್ದೀನಿ. ಮತ್ತು ಇವಾಗೆಲ್ಲ ಟ್ರೆಂಡಿಂಗ್ ಐತಲ್ಲ ಗಾಯ್ಸ್, ಮೊಟ್ಟೆ ಮೊಟ್ಟೆ ಅದೇನೋ ಬರುತ್ತಲ್ಲ ಗಾಯ್ಸ್ ಟ್ರೆಂಡಿಂಗ್, ಇನ್ಸ್ಟಾಗ್ರಾಮಲ್ಲ ಟ್ರೆಂಡಿಂಗ್ ಬರ್ತೈತಲ್ಲ ಮೊಟ್ಟೆ ಮೊಟ್ಟೆ ಬೋಂಡ ಬರುತ್ತಾ ಅಥವಾ ಏನು, ಅದನ್ನು ಮಾಡೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ. ಅಪ್ಪ ನನಗಂತೂ ಬೇಜಾರಾಗೋಯ್ತು. ಎಷ್ಟು ಖುಷಿಯಾಗಿ ಮಾಡಿದ್ನೋ ನೋಡಿ. ಪಾತ್ರೆ ಎಲ್ಲ ಇದ್ದಾವೆ, ಪಾತ್ರೆ ಎಲ್ಲ ಬಿಟ್ಟು ಅದನ್ನು ಟ್ರೈ ಮಾಡೋಣ ಅಂದ್ಬಿಟ್ಟು ನನ್ನ ಮಗ ಅಲ್ಲಿ ಈಚೆ ಆಟ ಆಡ್ತಾಯಿದ್ದಾನೆ. ಒಂದು ಕಡೆ ಮೊಟ್ಟೆ ಎಲ್ಲ ಬೇಯಿಸ್ಕೊಂಡು ಇನ್ನೊಂದು ಕಡೆ ಅದಕ್ಕೆ ಹಾಕೋಕ್ಕೆ ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ ಎಲ್ಲ ಹಾಕೋಣ ಅಂದ್ಬಿಟ್ಟು ರೆಡಿ ಮಾಡಿದೆ ಗೈಸ್. ಮತ್ತೆ ಹಾಕ್ದೆ, ಬರಲೇ ಇಲ್ಲ. ಫುಲ್ಲು ಬೇಜಾರಾಗೋಗ್ತು ಅಂದರೆ ಬೇಜಾರಾಗೋಗ್ತು. ತಿರ್ಗಾ ಮತ್ತೆ ಇನ್ನೊಂದು ದಿನ ಟ್ರೈ ಮಾಡಬೇಕು, ಮಾಡ್ತೀನಿ. ನೀವೆಲ್ಲರೂ ಸಪೋರ್ಟ್ ಮಾಡ್ತೀರ ಅನ್ಕೊಂಡು ನೋಡಿ ಇವಾಗ ಟ್ರೈ ಮಾಡ್ತಿದ್ದೀನಿ. ಅದು ಕಿತ್ತೋಯ್ತು, ಅದು ಕಿತ್ತೋಗೋದಲ್ಲ ತಿರ್ಗಾ ಇನ್ನೊಂದ್ರಲ್ಲಿ ಮಾಡಿದೆ, ಅದು ಕಿತ್ತೋಯ್ತು. ಫುಲ್ಲು ಬೇಜಾರು, ಇನ್ನೇನು ವೇಸ್ಟ್ ಮಾಡೋಕ್ಕಾಗುತ್ತಾ? ಅದಕ್ಕೆ ನನ್ನ ಮಗಂಗೆ ಒಂದು ಸ್ವಲ್ಪ, ನಮ್ಮ ಹಸ್ಬೆಂಡ್ಗೆ ಒಂದು ಸ್ವಲ್ಪ ಕೊಟ್ಟೆ, ವೇಸ್ಟ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು. ಡೈಲಿ ಬ್ಲಾಗ್ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ನೀವೆಲ್ಲ ಸಪೋರ್ಟ್ ಮಾಡಿದ್ರೆ ಡೈಲಿ ಬ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ ಗೈಸ್. ಸಪೋರ್ಟ್ ಮಾಡ್ತೀನಿ ಅಂತ ಕಾಯ್ತಾ ಇದ್ದೀನಿ. ಆಮೇಲೆ ಮೊಟ್ಟೆ ಇದು ಮಾಡೋಕ್ಕೆ ಹೋಗಿದ್ದೆ, ಮೊಟ್ಟೆ ಫೈಟ್ ಅದೆಲ್ಲ ಈ ಥರ ಬಂತು. ತಿರ್ಗಾ ಬೇಜಾರಾಯಿತು, ಮತ್ತೆ ಮಾಡೋಣ ಇನ್ನೊಂದು ಸಲ ಟ್ರೈ ಮಾಡೋಣ ಅಂದ್ಬಿಟ್ಟು ಮಾಡಿದೆ ಗೈಸ್. ಅದು ಸರಿಯಾಗಿ ಬರಲಿಲ್ಲ, ಹೆವಿ ಹೆವಿ ಬೇಜಾರಾಯಿತು. ಇನ್ನೇನು ವೇಸ್ಟ್ ಮಾಡೋಕ್ಕಾಗುತ್ತಾ? ಅದನ್ನು ಸ್ವಲ್ಪ ನನ್ನ ಮಗ ಮತ್ತು ನಮ್ಮ ಹಸ್ಬೆಂಡ್ ಇಬ್ಬರು ತಿನ್ಕೊಂಡ್ರು, ನಾನು ಸ್ವಲ್ಪ ತಿಂದೆ. ಏನೋ ಟ್ರೈ ಮಾಡೋಕ್ಕೆ ಹೋದೆ, ನನಗೆ ಬರಲಿಲ್ಲ. ಮತ್ತು ಇನ್ನೊಂದು ದಿನ ಯಾವತ್ತಾದ್ರು ಟ್ರೈ ಮಾಡೇ ಮಾಡ್ತೀನಿ, ಅದೊಂದು ನಂಬಿಕೆ ಐತೆ. ನೋಡೋಣ ಏನಾಗುತ್ತೆ ಏನು ಅಂತ.
ಮತ್ತು ಈ ಥರ ಆಗ್ಬಿಡ್ತು. ಮತ್ತೇನೂ ಬರಲ್ಲ. ಎರಡು ಸಲ ಮಾಡಿದೆ, ಎರಡು ಸಲನೂ ಬರಲ್ಲ. ಸುಮ್ಮನೆ ನಾಲ್ಕು ಮೊಟ್ಟೆ ವೇಸ್ಟ್ ಆಯಿತು ಗಾಯ್ಸ್. ಅದಕ್ಕೆ ಬೇಜಾರಾಗೋಯ್ತು. ನೋಡೋಣ, ಇನ್ನೊಂದು ಸಲ ಟ್ರೈ ಮಾಡ್ತೀನಿ, ಬರುತ್ತಾ ಬರಲ್ವಾ ಅಂತ ನೋಡೋಣ. ಏನೇನಾಗುತ್ತೆ ಅಂತ ಟ್ರೈ ಮಾಡ್ತಿರಬೇಕು ಮನುಷ್ಯ ಅಲ್ವಾ, ಅದಕ್ಕೋಸ್ಕರ ನೋಡೋಣ ಏನೇನಾಗುತ್ತೆ ಅಂತ. ಅದನ್ನು ಸ್ವಲ್ಪ ಎಲ್ಲ ತಿನ್ಕೊಂಡು ಈ ಥರ ಬಂತು ಅಂತ ತೋರಿಸ್ತಾಯಿದ್ದೀನಿ. ಎಲ್ಲ ತಿನ್ಕೊಂಡು ಫುಲ್ಲು ಬೇಜಾರಾಯಿತು. ಏನೇನೋ ಆಗ್ಬಿಡುತ್ತೆ ಜೀವನ, ಏನೂ ಮಾಡೋಕ್ಕಾಗಲ್ಲ. ಮತ್ತು ನನ್ನ ಮಗಂಗೆ ಕೊಟ್ಟೆ, ನನ್ನ ಮಗ ಹೇಗೈತೆ ಅಂತಂದರೆ ಚೆನ್ನಾಗೈತೆ ಅಂತ ತಿಂತಿದ್ದ. ಆಮೇಲೆ ಥೂ ಅಂತಲೇ ನುಗ್ಬಿಟ್ಟ. ಯಾಕೋ ಅಂದರೆ ಚೆನ್ನಾಗಿಲ್ಲ ಅಂದರೆ ತಿರ್ಗಿ ಚೆನ್ನಾಗೈತೆ ತಿನ್ನು ಅಂತ ತಿನ್ನಿಸ್ತಾ ಇದ್ದೀನಿ ಅವನಿಗೆ. ಹಿಡ್ಕೊಂಡು ನಿಂತಿದ್ದೆ ನಾನು ಸ್ವಲ್ಪ ಎತ್ಕೊಳ್ಳೋದಂದ್ರು ನನಗೆ ಕೊಡೋದೇ ಇಲ್ಲ ಅವನು. ಎಷ್ಟು ಬಲವಂತ ಮಾಡಿದ್ರು ಕೊಡೋಲ್ಲ ಗೈಸ್. ಏನು ಮಾಡೋದು, ಏನು ಮಾಡೋಕ್ಕಾಗಲ್ಲ. ಮತ್ತು ಇದು ಇವತ್ತಿನ ಬ್ಲಾಗ್, ಬುಧವಾರದ ಬ್ಲಾಗ್. ಎದ್ದಿದ ತಕ್ಷಣ ಗುಡ್ ಮಾರ್ನಿಂಗ್ ಹೇಳ್ತಾಯಿದ್ದೀನಿ ನಿಮಗೆಲ್ಲ. ಗುಡ್ ಮಾರ್ನಿಂಗ್, ಎಲ್ಲರದ್ದು ಕಾಫಿ ಆಯಿತಾ ಅಂತ ಕೇಳ್ತೀನಿ. ಮತ್ತು ಗುದು ಬೇಳೆ ದಾಲ್ ಮಾಡಿಬಿಟ್ಟು ಇಡ್ಲಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ದಿನ ಒಂದೊಂದು ನಾಷ್ಟ ಮಾಡಬೇಕು, ಏನಾದ್ರು ಬೇಜಾರಾಗ್ತದೆ, ಆದರೂ ಮಾಡಲೇಬೇಕಲ್ಲ, ಅದಕ್ಕೋಸ್ಕರ ಮಾಡ್ತಿದ್ದೀನಿ.
ರೀ, ಪಲಾವ್ ತರಕಾರಿ ಕುಯ್ದಿದ್ರೆ ಏನು ತರಕಾರಿ ತತ್ತೀನಿ ಅಂತಿದೆ.
ಆಮೇಲೆ ಬೇಜಾರಾಗ್ತಿತ್ತು. ತಿರ್ಗಾ ಮಾಮೂಲಿ ಬಿಸಿನೀರು ಕುಡಿಯೋದು, ಕೆಲಸ ಮಾಡೋದು, ನನ್ನ ಮಗುನ ಆಟಾಡ್ಸೋದು, ಪ್ರತಿಯೊಂದು ಮಾಡ್ತಾನೆ ಇರಬೇಕು. ಮನೆ ಮುಂಚೆ ಅಂದರೆ ನಮ್ಮಮ್ಮ ಇದ್ದರು, ಇವಾಗ ನಮ್ಮಮ್ಮ ಇಲ್ಲ, ನಾನು ಒಬ್ಬಳೇ ಕೆಲಸ ಮಾಡಬೇಕು. ಅಪ್ಪ, ಸಂಸಾರ ಯಾರು ಮಾಡಿದ್ರು ಅಂತ ಗೊತ್ತಿಲ್ಲ, ಸಂಸಾರ ಮಾಡಿದ್ರೆ ತುಂಬ ಕಷ್ಟ ಗೈಸ್. ಎಂಟೂವರೆ ಅಷ್ಟೊತ್ತಿಗೆ ಟಿಫನ್ ಆಗಬೇಕು. ಒಬ್ಬೊಬ್ಬರ ಮನೆ ಐದು ಗಂಟೆಗೆಲ್ಲ ಟಿಫನ್ ಆಗ್ತದೆ ಬಿಡಿ, ನಮ್ಮ ಮನೇಲೆಲ್ಲ ಎಂಟೂವರೆ ಆಗುತ್ತೆ. ನಮ್ಮ ಹಸ್ಬೆಂಡ್ ಕೆಲ್ಸಕ್ಕೆ ತಿನ್ಕೊಂಡು ಹೋಗ್ತಾರೆ ಎಂಟೂವರೆಗೆ. ಅವ್ರು ಹೋದ್ಮೇಲೆ ಮಿಕ್ಕಿದ ಕೆಲಸ ಎಲ್ಲ. ಮತ್ತು ಹಾಗೆ ನನ್ನ ಮಗನಿಗೆ ಸ್ವಲ್ಪ ಕೆಮ್ಮು ಮತ್ತು ನೆಗಡಿ ಇತ್ತು, ಅದಕ್ಕೆ ತುಳಸಿ, ದೊಡ್ಡಪತ್ರೆ, ಸ್ವಲ್ಪ ಜೀರಿಗೆ, ಮೆಣಸು, ಬೆಳ್ಳುಳ್ಳಿ, ಶುಂಠಿ ಎಲ್ಲ ರುಬ್ಕೊಂಡು ಬೇಯಿಸ್ತೀನಿ ನೋಡಿ. ಸ್ವಲ್ಪ ನೀರಾಕಿ ಕಾಯೋವರೆಗೂ ಇದನ್ನೆಲ್ಲ ಕುಟ್ಕೊಂಡು ನೋಡಿ ಇಷ್ಟಾಗೈತೆ. ಚೆನ್ನಾಗಿ ನಿಧಾನ ಕಮ್ಮಿ ಸ್ಲೋ ಫ್ಲೇಮಲ್ಲಿ ಉರಿಸ್ತಾ ಇದ್ದೀನಿ. ಅವನಿಗೆ ಎಲ್ಲ ಕಾಯಿಸಿ ಎಲ್ಲ ಕೊಡ್ತಾಯಿದ್ದೀನಿ. ಕುಡಿ ಕುಡಿ ಅಂದರೆ ಅವನೇ ಕುಡಿತಾನೆ. ಚಾಕ್ಲೇಟ್ ಕೊಟ್ಟಿದ್ದ ತಕ್ಷಣ ಕುಡಿತಾನೆ. ತಗೋ ಚಾಕ್ಲೇಟ್ ಕೊಡ್ತೀನಿ ಕುಡಿ ಅಂತ ಹೇಳಿದೆ. ಅದಕ್ಕೋಸ್ಕರ ಅವನು ಚಾಕ್ಲೇಟ್ಗೋಸ್ಕರ ಮುಂಚೆ ಕುಡಿತಿರಲಿಲ್ಲ, ತುಂಬ ಹಠ ಮಾಡ್ತಿದ್ದ. ಇವಾಗ ಚಾಕ್ಲೇಟ್ಗೋಸ್ಕರ ಕುಡಿ ಅಂದರೆ ಸಾಕು ಕುಡ್ಕೋತಾನೆ. ಚಾಕ್ಲೇಟ್ ಬೇಕಲ್ಲ ಅದಕ್ಕೋಸ್ಕರ. ಈ ವಿಡಿಯೋ ಇಷ್ಟ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಗಾಯ್ಸ್. ಮಾಡ್ತೀರಾ ಅಂದ್ಕೊಂಡಿದ್ದೀನಿ, ಸಪೋರ್ಟ್ ಮಾಡಿ ಪ್ಲೀಸ್. ಸರಿ, okay, bye friends, good night, sweet dreams.
ಅಯ್ಯೋ ನಾಯಿ, ನಾನು ಯಾರೋ ದೆವ್ವ ಮಾತಾಡ್ತಾ ಇದ್ದೆ.
ಫೋನ್ ಮಾತಾಡ್ತೀನಿ ಕಣ.
ದೆವ್ವ ಮಾತಾಡ್ದಂಗೆ.
ಹೋಗಲ್ಲ, ನೀನು ಮಾತಾಡೋದು ಬೇಜಾರಾಯ್ತದೆ.